ಫಲವಸ್ತುಗಳೊಂದಿಗೆ ಜಿಲ್ಲೆಯ ನೆನಪನ್ನ ಚಿರಕಾಲ ಹೇಳಿದ್ದ ಹೃದಯವಂತಿಕೆ ಮತ್ತು
ನಮ್ಮ ಕುಟುಂಬದ ಸದಸ್ಯರು ಆನಂದ್ ಅವರೇ, DFO ಅವರು ಪ್ರೊಬೇಷನ್ ಟೈಮಿಂದ ನಮಗೆ ಪರಿಚಯ. ಆವಾಗ ಬೆಳಗಾಮಲ್ಲಿ ಅವ್ರ ಪ್ರೊಬೇಷನ್ ಇದ್ದರಿಂದ ನಮಗೆ ಪರಿಚಯ. ಆಂಟನಿ ಅವರೇ, ADC ಅವರೇ, ಬಂದಿರುವಂಥ ಎಲ್ಲ corporation commissioner, PDNHA, all ACs, PDDUDC, tahsildar, chief officers and Anand, ಎಲ್ಲ ಆಫೀಸರ್ಸು, ಧಾರ್ಮಿಕ ಪರಿಷತ್ತಿನ ಸದಸ್ಯರು ಬಂದಿದ್ದಾರೆ, ಡಾಕ್ಟರ್ಸ್ ಬಂದಿದ್ದೀರಿ, ರೆಡ್ ಕ್ರಾಸ್ ಅವರು ಬಂದಿದ್ದಾರೆ, ಎಲ್ಲ ಮಾಧ್ಯಮ ಮಿತ್ರರು ಬಂದಿದ್ದಾರೆ, ಎಲ್ಲ ಇಲಾಖೆಯ ಅಧಿಕಾರಿಗಳು ಬಂದಿದ್ದೀರಿ, ಸಾರ್ವಜನಿಕ ಬಾಂಧವರು ಬಂದಿದ್ದೀರಿ, ಎಲ್ಲರಿಗೂ ಇಂಜಿನಿಯರ್ಸ್ ಎಲ್ಲ ಇದ್ದೀರಿ, KWSDB ಎಲ್ಲರೂ ಇದ್ದೀರಿ. ಯಾರ್ಯಾರ ಮುಖ ಕಾಣ್ತಾ ಇದೆ ಅದನ್ನು ಹೇಳ್ತಾ ಇದ್ದೀನಿ ಯಾರು. ಸೊ ಎಲ್ಲರೂ ಕೂಡ ನಮ್ಮ ಆಫೀಸ್ನ ಎಲ್ಲರೂ ಬಂದಿದ್ದೀರಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇಲ್ಲಿ ಬಂದು ಈ ಒಂದು ವೈಯಕ್ತಿಕವಾಗಿ ನಮಗೆ ಭಾರಿ ಪ್ರಾಮುಖ್ಯವಾಗಿರುವಂಥ ಈ ಕ್ಷಣದಲ್ಲಿ ನಮ್ಮೊಂದಿಗೆ ನೀವು ಹಂಚ್ಕೊಂಡಿದ್ದೀರಿ. ಅದಕ್ಕೆ ಮೊಟ್ಟ ಮೊದಲನಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಒಂದು ಟೀಮ್ ಆಗಿ ಕೆಲಸ ಮಾಡಲಿಕ್ಕೆ ಮುಖ್ಯ ಕಾರಣ ಆನಂದ್. ಸಿಮಿಲರ್ಲಿ ಫಾರೆಸ್ಟ್ ಜೊತೆ ಇರುವಂಥ ಇದು ಫಾರೆಸ್ಟ್ ಮಲ್ಟಿ ಇದು ಇಶ್ಯೂಸ್ ಇರುವಂಥ ಒಂದು ಜಿಲ್ಲೆಯಲ್ಲಿ it is not easy. ಯಾಕಂದ್ರೆ it's a very risky proposition. ಫಾರೆಸ್ಟಲ್ಲಿ ಯಾವಾಗ ಯಾವಾಗ ಏನಾಗುತ್ತೆ ಅನ್ನುವಂಥದ್ದು ಗೊತ್ತಾಗಲ್ಲ. ಸೊ ಎಲ್ಲರೂ ಕೂಡ ಅವರವ್ರದನ್ನ ಫಸ್ಟ್ ನಮ್ಮ ಅಸ್ತಿತ್ವ ಉಳಿಸ್ಕೋಬೇಕಲ್ಲ, ಅದದ್ದು ಭಾರಿ ಮುಖ್ಯವಾಗಿರುತ್ತೆ. Because ಕಾನೂನು ಆ ರೀತಿ ಇದೆ, ರೆಗ್ಯುಲೇಟ್ ಮಾಡೋದಲ್ವಾ. ಈಗ ಬೇರೆ ಬೇರೆ ಇಲಾಖೆಯಲ್ಲಿ ನೀವೇನಾದ್ರೂ ಒಂದನ್ನ ಕಾಪಾಡಿಸ್ಬೇಕಂದ್ರೆ, ಏನೋ ಒಂದು ಸೇವೆ ಮಾಡ್ಬೇಕಂದ್ರೆ ಅದರಿಂದ ಫಲ ಪಡ್ಕೊಳ್ಳೋರು ನಿಮ್ಮ ಪರವಾಗಿ ಬಂದು ನಿಂತ್ಕೊಳ್ಳುವಂತ ಸಾಧ್ಯತೆ ಇದೆ. ಇಲ್ಲಿ ಕಾಡು ಬಂದು ನಿಂತ್ಕೊಳ್ಳುತ್ತ ಅವ್ರ ಪರ ಇಲ್ಲ. ಸೊ ಅದರಿಂದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಅದು ಇಶ್ಯೂಸ್ ಇರ್ತದೆ. ಆದರೂ ಅದನ್ನ we were able to balance it and bring it out. ಎಲ್ಲ ಎರಡಕ್ಕೂ ರೆಗ್ಯುಲೇಟರಿನೂ ಬ್ಯಾಲೆನ್ಸ್ ಮಾಡಬೇಕು, ಪಬ್ಲಿಕ್ ಇಂಟ್ರೆಸ್ಟ್ ಬ್ಯಾಲೆನ್ಸ್ ಮಾಡಬೇಕು, ಎರಡು ಬ್ಯಾಲೆನ್ಸ್ ಮಾಡುವಂಥ ರೀತಿಯಲ್ಲಿ. ಹಿಂದೆ ನನ್ನ ಜೊತೆ ಕೆಲಸ ಮಾಡಿರುವಂಥ ಕಮಿಷನರ್ ಅನುಪಮ್ ಅಗರ್ವಾಲ್ ಇರ್ಬೋದು, ಮತ್ತೆ ನನ್ನ ಬ್ಯಾಚ್ಮೇಟ್ ಆತ್ಮೀಯರಾಗಿದ್ದಂಥ ರಿಷ್ಯಂತ್ ಅವರು, SP ಆಗಿರುವಂಥ ರಿಷ್ಯಂತ್ ಅವರು ಇರ್ಬೋದು, ಮತ್ತೆ ಮುಂದೆ ಕೆಲಸ ಮಾಡಿರುವಂಥ ಯತೀಶ್ ಅವರು ಇರ್ಬೋದು.
1.5 ವರ್ಷ ಕಾಲ ತನಕ ಕೂಡ ಯಾವುದೇ ರೀತಿಯಲ್ಲಿ ಸಮಸ್ಯೆ, ಎಲೆಕ್ಷನ್ಸ್, ಎರಡು ಎಲೆಕ್ಷನ್ಸ್ ಮಾಡುವಾಗೆಲ್ಲ ಕೂಡ ಒಂದು ಈಗೋ ಕ್ಲಾಶು ಅದು ಇದು ಇಲ್ಲದೆ ಒಂದು ವಾತಾವರಣ, ಸಪೋರ್ಟ್ ಸಿಸ್ಟಮ್ ನಮಗೆ ಸಿಗ್ಲಿಕ್ಕೆ ಇವರೆಲ್ಲರ ಒಂದು ವೈಯಕ್ತಿಕ ಗುಣ ಮತ್ತು ಒಟ್ಟಿಗೆ ಕೆಲಸ ಮಾಡುವಂತ ಒಂದು ಇದು ಭಾರಿ ಕಾರಣಪೂರ್ವವಾಗಿತ್ತು. ಸೊ ಅದಕ್ಕೆ ಅವರೆಲ್ಲರಿಗೂ ಕೂಡ ನಾನು ಇವತ್ತು ಈ ಕ್ಷಣದಲ್ಲಿ ನೆನಪಿಸ್ಕೊಂಡು ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ.